Hi, hello, welcome back to my YouTube channel Geethanjali Creation's. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ನಾನು ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಮಧ್ಯಾಹ್ನದಿಂದ ಸಂಜೆವರೆಗೂ ನನ್ನ ರೂಟೀನ್ ಏನಿರುತ್ತೆ ನೋಡ್ಕೊಂಬರೋಣ. ಸೊ ನಾನಿವಾಗ ಬಟ್ಟೆ ಮಡಿಸ್ತಾ ಇದ್ದೆ. ನನ್ನ ಮಗನ ವಾರ್ಡ್ರಾಬ್ ಎಲ್ಲ ಬಟ್ಟೆ ಮಡಿಸ್ತಾ ಇದ್ದೆ. ಸ್ವಲ್ಪ ಅವಾಗವಾಗ ಸ್ವಲ್ಪ ಯೂನಿಫಾರ್ಮ್ ಎಲ್ಲ ತೆಕ್ಕೊಳ್ತಾ ಇರ್ತೀವಲ್ಲ, ಸ್ವಲ್ಪ ಆಚೆ ಈಚೆ ಆಗುತ್ತೆ. ಅದಕ್ಕೆ ನಾನು ಡೈಲಿ ಬಟ್ಟೆ ಮಡಿಸ್ಕೊತಾ ಇರ್ತೀನಿ. ಸೊ ಇವಾಗ ಬಟ್ಟೆ ಮಡಿಸ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವೆಟರ್ಸ್ ಆಗಿರ್ಬೋದು, ಡೈಲಿ ವೇರ್ಸ್ ಆಗಿರ್ಬೋದು, ಎಲ್ಲ ಸಪ್ರೇಟ್ ಬಟ್ಟೆ ಮಡಿಸ್ಕೊಳ್ಳೋದ್ರಿಂದ ಬೇಗ ಈಸಿ ಆಗುತ್ತೆ ತೆಕ್ಕೊಳ್ಳಿಕ್ಕೆ. ಟವಲ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸಪ್ರೇಟ್ ಸಪ್ರೇಟ್ ನೀಟಾಗಿ ಜೋಡಿಸ್ಕೊಂಬಿಟ್ರೆ ನಾವು ಎಲ್ಲಾದರೂ ಹೋಗ್ಬೇಕಂದಾಗ ಬೇಗ ಸಿಗತ್ತೆ. ಆ್ಯಂಡ್ ಸೊ ಇವಾಗ ಬಟ್ಟೆಗಳು ಮಡಿಸ್ಕೊಳ್ತಾ ಇದ್ದೆ. ನನ್ನ ವಾರ್ಡ್ರೋಬು, ನನ್ನ ಹಸ್ಬೆಂಡ್ ವಾರ್ಡ್ರೋಬು, ನನ್ನ ಮಗನ ವಾರ್ಡ್ರೋಬು ಎಲ್ಲ ಸಪ್ರೇಟ್ ಇಟ್ಕೊಂಡ್ಬಿಡ್ತೀನಿ. ಸೊ ಅವ್ರವ್ರದ್ದು ವಾರ್ಡ್ರೋಬಲ್ಲಿ ಬೇಗ ಬಟ್ಟೆಗಳು ಎತ್ಕೊಳ್ಬೋದು. ಹಾಗಾಗಿ ನಾನು ಎಲ್ಲ ಸಪ್ರೇಟಾಗಿ ಮಡಿಸ್ಕೊಳ್ತೀನಿ. ನಾವೆಲ್ಲಾದರೂ ಹೋಗ್ಬೇಕಂದಾಗ ಸಡನ್ನಾಗಿ ಎಲ್ಲ ಬಟ್ಟೆಗಳನ್ನೆಲ್ಲ ಜೋಡಿಸಿದ್ದು ಬೇಗನೆ ಸಿಗೋಂಗೆ ಇಟ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ನಮಗೇನೆ. ಸೊ ಹಾಗಾಗಿ ಸಪ್ರೇಟ್ ಇಟ್ಕೊಳ್ಬೇಕು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನನ್ನ ಡೈಲಿ ರುಟೀನ್ಸ್ ಏನೇನಿರುತ್ತೆ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನಾನಿಲ್ಲಿ ನನ್ನ ಮಗನ ವಾರ್ಡ್ರೋಬ್ ಎಲ್ಲ ಜೋಡಿಸ್ತಾ ಇದ್ದೆ. ಸೊ ಒಂದು ಪ್ಯಾಂಟ್ಸ್ ಆಗಿರ್ಬೋದು, ಇನ್ನರ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಯೂನಿಫಾರ್ಮ್ಸು ಎಲ್ಲ ಸಪ್ರೇಟು ಜೋಡಿಸ್ಕೊತಾ ಇದ್ದೆ.
ಅವಾಗ ಕೆಲಸ ಮಾಡ್ಕೊಳ್ತಾ ಇರೋದ್ರಿಂದ ಯಾವುದು ಟೆನ್ಷನ್ ಇರಲ್ಲ ಮತ್ತು ಈಸಿಯಾಗಿ ನಮಗೆ ಕೆಲಸ ಮಾಡಲಿಕ್ಕೆ ಬೇಗ ಸುಲಭ ಆಗುತ್ತೆ.
ಸೊ ಹಾಗಾಗಿ ನಾನು ಅವಾಗವಾಗ ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ಡೈಲಿ ಜೋಡಿಸ್ಕೊಳ್ತೀನಿ ಇದೇ ಥರನೇ.
ಅಷ್ಟು ರಿಸ್ಕ್ ಇರಲ್ಲ ಕೆಲಸ ಮಾಡಲಿಕ್ಕೆ ಅವಾಗವಾಗ ಮಾಡ್ಕೊಂಡ್ಬಿಟ್ರೆ. ಸೊ ನನ್ನ ಬಟ್ಟೆಗಳನ್ನೆಲ್ಲ ಎಲ್ಲಿ ಅಲ್ಲಿಂದ ಅಲ್ಲಿಗೆ ವಾರ್ಡ್ರೋಬ್ಗೆಲ್ಲ ನಾನು ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ. ನನ್ನ ಮಗನ ವಾರ್ಡ್ರೋಬ್ಗೆ ಜೋಡಿಸ್ಕೊಳ್ತಾ ಇದ್ದೆ. ಹಸ್ಬೆಂಡು ನಂದೆಲ್ಲ ಆಗಿದೆ. ಇವಾಗ ನನ್ನ ಮಗಂದು ವಾರ್ಡ್ರೋಬಲ್ಲಿ ಎಲ್ಲ ಫೋಲ್ಡಿಂಗ್ ಮಾಡ್ತಾಯಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಡೈಲಿ ರೂಟೀನ್ ಇದೇ ಆಗಿರುತ್ತೆ.
Daily vlogs ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಇವಾಗ ನಾನು ಕೆಳಗಡೆ ಬಂದಿದ್ದೆ. ನನ್ನ ಮನೆ ಮುಂದೆ ಸ್ವಲ್ಪ ಗಿಡಗಳಿದ್ವು. ಸೊ ಆದ್ದರಿಂದ ನೀರು ಹಾಕಬೇಕಿತ್ತು. ಸೊ ಅದಕ್ಕೆ ಕೆಳಗಡೆ ಬಂದಿದ್ದೆ. ಸ್ವಲ್ಪ ನೀರು ಹಾಕ್ಲಿಕ್ಕೆಲ್ಲ ಇತ್ತು. ಸೊ ಹಾಗಾಗಿ ನಾನು ಡೈಲಿ ನೀರು ಹಾಕ್ತಾ ಇರ್ತೀನಿ, ಅಥವಾ ನನ್ನ ಮಗನಾದರೂ ಹಾಕ್ತಾ ಇರ್ತಾನೆ. ಸೊ ಮನೆ ಮುಂದೆ ಗಿಡಗಳ ಇರೋದ್ರಿಂದ ಎಷ್ಟು ಫೀಲ್ ಕೊಡುತ್ತಾ ಅಲ್ವಾ ಫ್ರೆಂಡ್ಸ್? ಸೊ ಹಸಿರಾಗಿರುತ್ತಲ್ಲ. ಸೊ ನಾನು ಈ ಥರ ಗಿಡಗಳನ್ನೆಲ್ಲ ಹಾಕ್ಕೊಳ್ತೀನಿ ಡೈಲಿ. ಮಧ್ಯಾಹ್ನ ಟೈಮ್ ಅಥವಾ ಸಾಯಂಕಾಲ ಟೈಮು ಈ ಥರ ಎಲ್ಲ ಗಿಡಗಳಿಗೆಲ್ಲ ನೀರು ಹಾಕ್ಕೊಳ್ತೀನಿ. ಸೊ ನೀವೆಲ್ಲ ಹೇಗೆ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನಿವಾಗ ಕಿಚನಿಗೆ ಬಂದಿದ್ದೀನಿ. ಸ್ವಲ್ಪ ಪಾತ್ರೆಗಳಿದ್ವು ಒಂದು ನಾಲ್ಕು. ಸೊ ವಾಶ್ ಮಾಡೋಣ ಅಂತ ಬಂದಿದೆ. ಸೊ ಡೈಲಿ ಪಾತ್ರೆ ಎಲ್ಲ ವಾಶ್ ಮಾಡೋದ್ರಿಂದ ಬೇಗನೆ ಕೆಲಸನೂ ಸಾಗುತ್ತೆ, ಬೇಗನೂ ಮಾಡ್ಕೊಳ್ಬೋದು. ಅವಾಗವಾಗ ಪಾತ್ರೆ ಎಲ್ಲ ಏನು ಸ್ಟಾಕ್ ಇಡಲ್ಲ. ಸೊ ನಮಗೇನೆ ಈಸಿ ಆಗುತ್ತೆ ಕೆಲಸ ಮಾಡಲಿಕ್ಕೆ. ಅವಾಗವಾಗ ಕೆಲಸಗಳನ್ನ ಮುಗಿಸ್ಕೊಂಬಿಟ್ರೆ, ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ಅಷ್ಟು ಕಷ್ಟ ಅನಿಸಲ್ಲ. ಸೊ ನಾನು ಇವಾಗ ಪಾತ್ರೆಗಳಿದ್ವು, ಪಾತ್ರೆಗಳೆಲ್ಲ ವಾಶ್ ಮಾಡಿ ಅಡುಗೆ ಮಾಡಬೇಕಿತ್ತು. ಸೊ ಅದೊಂದು ಮುಗಿಸ್ಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು. ಇವಾಗ ಪಾತ್ರೆ ಎಲ್ಲ ವಾಶ್ ಕ್ಲೀನ್ ಮಾಡಿದ ತಕ್ಷಣ, ಬೇಗ ಮನೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದ ತಕ್ಷಣ ಅಡುಗೆನೂ ಮಾಡ್ಕೊಳ್ಬೋದು ಸುಲಭವಾಗಿ.
ಬೇಗ ಕಿಚನ್ನೆಲ್ಲ
ಸಂಜೆ ಟೈಮು ಏನು ಕೆಲಸ ಅಷ್ಟು ಇರೋದಿಲ್ಲ ಕಿಚನಲ್ಲಿ, ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿರುತ್ತೆ. ಸೊ ಅಡುಗೆ ಕೂಡ ಆಗಿರುತ್ತೆ. ನಮಗೇನು ಬೇಕು ಮತ್ತು ರೈಸ್ ಅಥವಾ ಮುದ್ದೆ ಏನಾದರೂ ಮಾಡ್ಕೊಳ್ಬೋದು. ತುಂಬಾ ಸುಲಭ ಆಗುತ್ತೆ ಈ ಥರ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋದ್ರಿಂದ. ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿದ ಮೇಲೆ ಸ್ವಲ್ಪ ಸ್ಟವ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದೊಂದು ಮುಗಿಸ್ಕೊಂಡೆ. ನೀವು ನೋಡ್ತಾ ಇರ್ಬೋದು. ತುಂಬಾ ಬೇಗ ತುಂಬಾ
ಸೊ ನಾವು ಎಷ್ಟು ಬೇಗ ಕೆಲಸ ಮುಗಿಸ್ಕೊತೀವೋ ಅಷ್ಟು ಬೇಗ ಕೆಲಸನೂ ಆಗುತ್ತೆ, ಅಡುಗೆನೂ ಆಗುತ್ತೆ, ಎಲ್ಲ ಆವಾಗವಾಗಿಂದ ಆವಾಗಲೇ ಮುಗಿಸ್ಕೊಳ್ಬೋದು.
ಈಸಿಯಾಗಿ ಮಾಡ್ಕೊಳ್ಬೋದು ನಾವು ಕೆಲಸಗಳನ್ನ. ನಾನು ಹೆಂಗೆ ಮಾಡ್ತೀನಿ ಅಂದರೆ, ಅಷ್ಟು ರಿಸ್ಕ್ ಅನಿಸಲ್ಲ.
ನಾನು ಹಳೇ ಸಾಂಗ್ಸ್ ಎಲ್ಲ ಬರುತ್ತೆ ಅಲ್ವಾ, ಹಳೆ ಸಾಂಗ್ಸ್ನೆಲ್ಲ ಕೇಳಿಕೊಂಡು ನಾನು ಕೆಲಸ ಮಾಡ್ಕೊತೀನಿ. ಇದರಿಂದ ನನಗೆ ಬೇಗನೂ ಕೆಲಸ ಆಗುತ್ತೆ.
ಬೇಗನೆ ಕೆಲಸನೂ ಆಗುತ್ತೆ, ಅಡುಗೆನೂ ಬೇಗ ಮುಗಿಸ್ಕೊಳ್ಬಿಡ್ತೀನಿ. ಸೊ ಅದರಿಂದ ನಾನು ಈ ಟಿಪ್ಸ್ ಫಾಲೋ ಮಾಡ್ತೀನಿ. ಎಸ್ಪೆಷಲಿ ನನಗೆ ಇಷ್ಟವಾದ ಹಾಡು ಕೇಳಿಕೊಂಡು ಕೆಲಸ ಬೇಗ ಬೇಗ ಮುಗಿಸ್ಕೊಳ್ಬಿಡ್ತೀನಿ. ಇವಾಗ ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಸೊ ಅದೊಂದೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ಎಲ್ಲ ಕ್ಲೀನ್ ಆದ ತಕ್ಷಣ ಅಡುಗೆ ಮಾಡ್ಕೊಳ್ಳೋದಿತ್ತು. ಸೊ ಅದನ್ನು ಕೂಡ ಮಾಡಿಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು, ನನ್ನ ಕ್ಲಿಪ್ಪಿಂಗ್ಸು ಹಾಕಿದ್ದೀನಿ ನೋಡಿ. ಸೊ ಬೇಗ ಕೆಲಸನೂ ಆಗುತ್ತೆ, ಇದರಿಂದ ಬೇಗ ಎಲ್ಲ ಮುಗಿಸ್ಕೊಳ್ಬೋದು ಬೇಗ ಬೇಗ. ಸೊ ನಾನು ಸಾಂಗ್ಸ್ ಕೇಳಿಕೊಂಡು ಕೆಲಸ ಬೇಗ ಬೇಗ ಮುಗಿಸ್ಕೊಳ್ಳೋದ್ರಿಂದ ಅಷ್ಟು ಕೆಲಸಗಳಿರಲ್ಲ, ಅಷ್ಟು ರಿಸ್ಕ್ ಅನಿಸಲ್ಲ. ಸೊ ನೀವು ಇದೇ ಥರ ಮಾಡ್ತೀರಾ ಅಥವಾ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದೇನಂದರೆ ಸಾಂಗ್ಸ್ ಕೇಳ್ಕೊಂಡು ಕೆಲಸ ಮಾಡೋದ್ರಿಂದ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ಕೆಲಸನೂ ಮಾಡ್ದಂಗೆ ಅನಿಸಲ್ಲ, ಅಷ್ಟು ರಿಸ್ಕು ಇರಲ್ಲ, ಪಟ ಪಟ ಅಂತ ಬೇಗ ಮಾಡ್ಕೊಳ್ಬೋದು. ಸೊ ನಾನು ಈ ಥರ ಮಾಡ್ಕೊಳ್ತೀನಿ. ಡೈಲಿ ರೂಟೀನ್ ನಂದು ಈ ಥರ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಅದೊಂದು ಕ್ಲೀನ್ ಮಾಡಿಕೊಂಡೆ. ಸೊ ನಾನೆಲ್ಲ ಅಲ್ಲಲ್ಲೇ ನನಗೆ ಕೈಗೆ ಸಿಗುವಂಗೆ ಸಿಗೋ ಥರ ನಾನು ಥಿಂಗ್ಸ್ಗಳನ್ನೆಲ್ಲ ಎಲ್ಲಿ ಬೇಕು ಅಲ್ಲಲ್ಲೇ ಇಟ್ಕೊಂಡ್ಬಿಡ್ತೀನಿ. ಅದರಿಂದ ನನಗೆ ಕೆಲಸ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಟವಲ್ಸ್ ಆಗಿರ್ಬೋದು, ಹ್ಯಾಂಡ್ ಟವಲ್ಸ್ ಆಗಿರ್ಬೋದು, ಸೋಪು ಎಲ್ಲ, ವಿಮ್ಮು ಲಿಕ್ವಿಡು ಎಲ್ಲ ಅಲ್ಲಲ್ಲೇ ಇಟ್ಕೊಂಡ್ಬಿಡ್ತೀನಿ. ಕೆಲಸನೂ ಬೇಗ ಸುಲಭವಾಗಿ ಮಾಡ್ಕೊಳ್ಬೋದು, ಈಸಿಯಾಗೂ ಮಾಡ್ಕೊಳ್ಬೋದು. ಸೊ ಇವಾಗ ಸಿಂಕ್ ಎಲ್ಲ ಕ್ಲೀನ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ನನ್ನ ಕಿಚನ್ನು ಕ್ಲೀನ್ ಮಾಡಿಕೊಂಡೆ ನೋಡಿ. ಇದು ನಮ್ಮ ಮನೆ ಕಿಚನ್ನು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನಾಗಿ ಇಟ್ಟಿರ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಕಿಚನ್ನು. ನಾವು ಹೆಣ್ಮಕ್ಳು ಕಿಚನಲ್ಲೇ ಇರೋದ್ರಿಂದ ಹೆಚ್ಚಿನ ಟೈಮು ಎಷ್ಟು ಖುಷಿ ಆಗುತ್ತಲ್ಲ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ರೆ.
ಸೊ ಹಾಗಾಗಿ ನಾನು ಅವಾಗವಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇದು ನನ್ನ ಕಿಚನ್ ಕ್ಲೀನಿಂಗು. ಸೊ ನೆಕ್ಸ್ಟು ಅಡುಗೆ ಮಾಡ್ಕೊಳ್ಳೋಣ. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಡುಗೆ ಕೆಲಸ ಬೇಗ ಮುಗಿಸ್ಕೊಳ್ಬೋದು. ನಾನು ಇಲ್ಲಿ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಹಾಕ್ಕೊಂಡು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ನಾನಿಲ್ಲಿ 3 ಗ್ಲಾಸು ನೀರನ್ನು ಸೇರಿಸ್ಕೊಂಡು ನುಗ್ಗೆ ಸೊಪ್ಪು ಹಾಕ್ಕೊಂಡು ಒಂದು 8 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಟೊಮೆಟೊವನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಷ್ಟು ಸೇರಿಸ್ಕೊಂಡು ನಾನು ಇಲ್ಲಿ 2 ವಿಷಲನ್ನು ಕೂಗಿಸ್ಕೊಳ್ಳಿಕ್ಕೆ ಇಟ್ಟಿದ್ದೀನಿ. 2 ವಿಷಲ್ ಕೂಗಿಸ್ಕೊಳ್ಬೋದು. ತುಂಬ ರುಚಿಕರವಾಗಿರುತ್ತೆ ಸ್ನೇಹಿತರೆ. ನೀವೊಮ್ಮೆ ಟ್ರೈ ಮಾಡಿ ಈ ಥರ ನುಗ್ಗೆ ಸೊಪ್ಪಿನ ಬಸ್ಸಾರು. ಮುದ್ದೆಗೆ ಅಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ, ರುಚಿಯಾಗಿ ಬರುತ್ತೆ. ಸೊ ನಾನಿಲ್ಲಿ 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಟೊಮೆಟೊ ಮತ್ತು ಕಾಳನ್ನು ಸಪ್ರೇಟಾಗಿ ತೆಗೆದುಕೊಳ್ಬೇಕು. ತಣ್ಣಗಾಕಲು ಬಿಡಬೇಕು. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಕೂಗಿಸ್ಕೊಂಡಿದ್ನಲ್ವ, ಈ ಥರ ಸಪ್ರೇಟ್ ಬಸ್ಕೊಂಡಿದ್ದೀನಿ, ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ರುಚಿಯಾಗಿ ಬರುತ್ತೆ ಮುದ್ದೆಗೆ. ನೀವೊಮ್ಮೆ ಟ್ರೈ ಮಾಡಿ ಈ ಥರ. ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು 5-6 ಎಸ್ಲು ಮೆಣಸನ್ನು ಸೇರಿಸ್ಕೊಳ್ಳೋಣ. ಕರಿಬೇವು ಹಾಕಿದ್ದೀನಿ, ಕಾಯಿ ತುರಿಯನ್ನು ಹಾಕಿದ್ದೀನಿ. ತುಂಬ ರುಚಿಕರವಾಗಿರುತ್ತೆ. ಸೊ ನಾನು ಇವಾಗ ತಣ್ಣಗೆ ಹಾಕೋಕ್ಕೆ ಬಿಟ್ಟಿದ್ದೀನಿ. ಇವಾಗ ಸಾಂಬಾರು ಬಿಟ್ಟು ರುಬ್ಕೊಂಡು ಬಂದಿದ್ದೀನಿ. ಇವಾಗ ಸಾಂಬಾರು ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ತಣ್ಣಗಾಗಿ ಬಿಟ್ಟಿದ್ನಲ್ವ, ಅದನ್ನು ರುಬ್ಕೊಂಡು ಇವಾಗ ಸಾಂಬಾರು ಬಸ್ಕೊಂಡು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಕರವಾಗಿ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಇವಾಗ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ನುಗ್ಗೆ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಬೇಕು. ಇವಾಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ.
ಈರುಳ್ಳಿಯನ್ನು ಲೈಟ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ನಾನು ಬೇಯಿಸ್ಕೊಂಡಿದ್ದು ನುಗ್ಗೆ ಸೊಪ್ಪನ್ನು ಕಾಳು ಜೊತೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಪಲ್ಯವನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಪಲ್ಯ ಆಗಿದೆ. ಇವಾಗ ಸ್ವಲ್ಪ ಕಸ ಗುಡಿಸ್ಕೊಳ್ಳೋದಿತ್ತು, ಸಂಜೆ ಆಯ್ತಲ್ಲ, ಇವಾಗ ಕಸ ಗುಡಿಸ್ಕೊಳ್ತಾ ಇದ್ದೆ. ಬೇಗನೆ ಕೆಲಸವನ್ನು ಮುಗಿಸ್ಕೊಳ್ಬೋದು. ಸೊ ಹಾಗಾಗಿ ನಾನು ಎಲ್ಲ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದಿದ್ದ. ಇಬ್ಬರು ಕೂತು ಊಟ ಮಾಡ್ಕೊಳ್ತಾ ಇದ್ದೆ. ಅನ್ನ, ರೈಸು ಮತ್ತು ಬಸ್ಸಾಂಬಾರು ಮಾಡಿದ್ನಲ್ವ, ಇಬ್ಬರು ಊಟ ಮಾಡ್ಕೊಳ್ತಾ ಇದ್ವಿ. ಸೊ ನಾವು ಊಟ ಮಾಡಿದ್ರು ಕೆಳಗಡೆನೇ ಆಲ್ಮೋಸ್ಟ್ ಮಾಡೋದು. ಸೊ ನೆಕ್ಸ್ಟು ಸಂಜೆ ಆಗಿತ್ತು, ಪೂಜೆ ಮಾಡೋದಿತ್ತು, ಮತ್ತು ನನ್ನ ಮಗನಿಗೆ ಸ್ವಲ್ಪ ಓದಿಸೋದಿತ್ತು, ಹೋಮ್ವರ್ಕ್ ಮಾಡಿಸ್ಬೇಕಿತ್ತು. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಾಗಿ ಮತ್ತೆ ಭೇಟಿಯಾಗೋಣ. ಪ್ಲೀಸ್ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ಖಂಡಿತ ತಿಳಿಸ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.